ನಮಸ್ತೆ ಸ್ನೇಹಿತರೆ, welcome to Samruddijivana channel. ಇವತ್ತಿನ ದಿನ ಅತ್ಯಂತ ವಿಶೇಷವಾದ ಮಾಹಿತಿಯನ್ನು ನೀಡಲಿದ್ದೇವೆ. ಒಂದು ಮಾತಿದೆ ಸ್ನೇಹಿತರೆ, ಲಕ್ಷ್ಮಿ ಬರುವುದು ಚಂದ, ಶನಿ ಹೋಗುವುದು ಚಂದ. ಮಹಾಲಕ್ಷ್ಮಿ ಆಗಮನದಿಂದ ಮನೆಗಳಲ್ಲಿ ಧನ ಕನಕ ವೃದ್ಧಿಸುತ್ತದೆ. ಹಾಗೆಯೇ ಒಬ್ಬ ವ್ಯಕ್ತಿಯ ಜಾತಕದಲ್ಲಿ ಶನಿಯ ಒಂದು ಪ್ರವೇಶದಿಂದ ಕಷ್ಟ ನಷ್ಟಗಳನ್ನು ಅನುಭವಿಸಿ ನಂತರ ಶನಿಯು ಹೋಗುವಾಗ ಅಖಂಡ ಅದೃಷ್ಟ ಭಾಗ್ಯವನ್ನು ನೀಡುತ್ತಾನೆ. ಸಹಜವಾಗಿ ಈ ವಿಚಾರ ಎಲ್ಲರಿಗೂ ತಿಳಿದಿರುತ್ತದೆ. ಹಾಗೆಯೇ ನೋಡುವುದಾದರೆ ಮಕರ ರಾಶಿಯ ಒಂದು ಜೀವನದಲ್ಲಿ ಅದ್ಭುತವಾದಂತಹ ಬದಲಾವಣೆಗಳು ಆಗಮನದ ಒಂದು ಸಂದರ್ಭ ಈಗ ಒದಗಿ ಬಂದಿದೆ. ಹೌದು ಸ್ನೇಹಿತರೆ, ಮಕರ ರಾಶಿಯವರ ನಿರಂತರ ಏಳೂವರೆ ವರ್ಷಗಳ ಸಾಡೆ ಸಾತಿನಿಂದ ಮಾರ್ಚ್ ತಿಂಗಳಿನಲ್ಲಿ ಅಂತ್ಯವಾಗಲಿದೆ. ಹೌದು, ಈ ಒಂದು ಸಾಡೆ ಸಾತಿನ ಮುಕ್ತಿಯಿಂದ ಅವರು ಎಲ್ಲ ಕಷ್ಟ ಕೂಟಲೆಯಿಂದ ಹೊರಬರಲಿದ್ದಾರೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ದಿನ ತಿಳಿಯೋಣ. ಇವತ್ತಿನ ದಿನ ಮಕರ ರಾಶಿಯವರ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಿನ ನಂತರ ಬರಲಿರುವ ಭಾಗ್ಯದ ಬಗ್ಗೆ ಹಲವು ಕುತೂಹಲಕಾರಿ ವಿಷಯಗಳ ಬಗ್ಗೆ ತಿಳಿದುಕೊಳ್ಳೋಣ. ರಾಜಗಾಂಭೀರ್ಯ, ಹಿಗ್ಗದ ಕುಗ್ಗದ ಸಮಚಿತ್ತದ ಸ್ವಭಾವ, ಸುತ್ತಲಿನವರನ್ನು ಗಮನ ಸೆಳೆಯುವಂತಹ ಒಂದು ವ್ಯಕ್ತಿತ್ವ ಅದು ಮಕರ ರಾಶಿಯವರದ್ದು. ಆಂತರ್ಯದಲ್ಲಿ ಮೃದು ಸ್ವಭಾವ ಹಾಗೂ ಸ್ವಾಭಾವಿಕವಾಗಿ ವಾಸ್ತವಕ್ಕೆ ಒತ್ತು ಕೊಡುವ ಬುದ್ಧಿವಂತ ಮನಸ್ಥಿತಿಯವರು. ಜೀವನದಲ್ಲಿ ಮಹತ್ವಾಕಾಂಕ್ಷೆ ಹೊಂದಿರುತ್ತಾರೆ. ಸಂದರ್ಭಕ್ಕೆ ತಕ್ಕಂತೆ ನಿರ್ಣಯ ತೆಗೆದುಕೊಳ್ಳುತ್ತಾರೆ ಹಾಗೂ ಸಿರಿತನ ಬಡತನ ಎನ್ನದೇ ಎಲ್ಲ ರೀತಿಯ ಜೀವನಕ್ಕೂ ಕೂಡ ಇವರು ಹೊಂದಿಕೊಳ್ಳುತ್ತಾರೆ. ಇದು ಈ ಮಕರ ರಾಶಿಯವರ ಒಂದು ವ್ಯಕ್ತಿತ್ವದ ವಿಶೇಷತೆಗಳಲ್ಲಿ ಒಂದು. ಹೌದು, ನಿಮಗೆ ಗೊತ್ತಿರಬಹುದು, ಈ ಒಂದು ವ್ಯಕ್ತಿತ್ವದಿಂದ ಇವರ ಆಕರ್ಷಣೆಯ ಸ್ವಭಾವದಿಂದ ಸುತ್ತಲಿನವರ ಜನರೊಂದಿಗೆ ಅತ್ಯಂತ ಸುಲಭವಾಗಿ ಬೆರೆಯುತ್ತಾರೆ. ಸದಾಕಾಲ ಯಾವುದಾದರೂ ಒಂದು ಕೆಲಸ ಮಾಡುತ್ತಾ ಚಟುವಟಿಕೆಯಿಂದ ಕೂಡಿರುವುದು ಇವರ ಒಂದು ಸ್ವಭಾವ. ಹಾಗೂ ಈ ಒಂದು ಮಕರ ರಾಶಿಯವರ ಗ್ರಹಗಳ ಬದಲಾವಣೆಯಿಂದ ಅವರ ಜೀವನದಲ್ಲಿ, ಅಂದರೆ ಯುಗಾದಿಯ ನಂತರ ಇವರ ಜೀವನದಲ್ಲಿ ಆಗುವಂತಹ ಬದಲಾವಣೆಗಳ ಬಗ್ಗೆ ನೋಡುವುದಾದರೆ, ಶನಿಯು ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶವಾಗಲಿದ್ದು, ಇದು ಮಕರ ರಾಶಿಯವರಿಗೆ ಉತ್ತಮವಾದಂತಹ ಯೋಗವನ್ನು ನೀಡಲಿದ್ದಾನೆ. ಹೌದು, ಹಾಗೂ ಏಳೂವರೆ ವರ್ಷಗಳ ಕಠಿಣ ನಿರಂತರವಾದ ಕಷ್ಟಗಳಿಂದ ಇವರು ಹೊರಬರಲಿದ್ದಾರೆ. ಅತ್ಯಂತ ಶುಭ ಫಲವನ್ನು ಶನಿಯು ನೀಡಲಿದ್ದು, ಕೆಲವೊಂದು ಅನಿರೀಕ್ಷಿತ ಅವಕಾಶಗಳು ದೊರೆಯಲಿವೆ. ಹೌದು, ಈ ಸಂವತ್ಸರದಲ್ಲಿ ಮಕರ ರಾಶಿಯವರಿಗೆ ಸಾಡೆ ಸಾತಿನಿಂದ ಬಿಡುಗಡೆಯಾಗಲಿದ್ದು ಉತ್ತಮ ಫಲಗಳು ಲಭ್ಯವಾಗುತ್ತದೆ. ಹಾಗೂ ಶನಿಗ್ರಹದ ಬದಲಾವಣೆಯಿಂದ ಮಕರ ರಾಶಿಯವರ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಯಾಗಲಿದೆ. ಅನೇಕ ಕಷ್ಟಗಳಿಂದ ಹೊರಬರುವುದರ ಜೊತೆಗೆ ಆರೋಗ್ಯ, ಆಯುಷ್ಯು, ಸ್ಥಾನ, ಮಾನ, ಕೀರ್ತಿ ಎಲ್ಲವೂ ಕೂಡ ಶನಿದೇವನಿಂದ ಸಿಗಲಿದೆ. ಹಾಗೂ ಗ್ರಹಗಳ ಸಂಪೂರ್ಣ ಬೆಂಬಲ ಈ ರಾಶಿಯ ಮೇಲೆ ಇದೆ. ಬುಧ, ಗುರು ಗ್ರಹಗಳ ಸಂಪೂರ್ಣ ಬೆಂಬಲ ಈ ರಾಶಿಯ ಮೇಲೆ ಇದೆ. ಇಚ್ಛಿತ ಫಲಗಳು ಈಡೇರುವುದರ ಜೊತೆಗೆ ನಿರಂತರವಾಗಿ ಉತ್ತಮ ಉತ್ತಮ ಅವಕಾಶಗಳು ಹರಿದು ಬರಲಿದೆ.
ಒತ್ತಡದ ಮಧ್ಯೆಯೂ ಗೆಲುವು ಖಂಡಿತವಾಗಿ ಇವರು ಸಾಧಿಸಬಹುದು. ಹಾಗೂ ಮಕರ ರಾಶಿಯವರು ಆಲಸ್ಯವನ್ನು ಮರೆತು ಕಷ್ಟಪಟ್ಟು ಶ್ರಮಿಸಿದರೆ ಕಷ್ಟಕ್ಕೆ ಪ್ರತಿಫಲವೆಂಬಂತೆ ವೃತ್ತಿಯಲ್ಲಿ ಯಶಸ್ಸು ದೊರೆಯುತ್ತದೆ. ಹಾಗೂ ಗುರುಗ್ರಹದ ಸಂಪೂರ್ಣ ಬೆಂಬಲವಿದ್ದು ನಿರಂತರ ತೊಂದರೆಗಳಿಂದ ಬಳಲಿದ್ದರೆ ಅದರಿಂದ ಮುಕ್ತಿ ಸಿಗಲಿದೆ. ವಿದ್ಯಾರ್ಥಿಗಳಿಗೆ ಶಿಕ್ಷಣದಲ್ಲಿ ಉತ್ತಮವಾದಂತಹ ಫಲ ದೊರೆಯಲಿದೆ. ವೆಚ್ಚಕ್ಕಿಂತ ಆದಾಯ ಜಾಸ್ತಿಯಾಗಲಿದ್ದು ಬಂಗಾರದ ಖರೀದಿ, ಮನೆ, ಕಾರು ಅಥವಾ ನೂತನ ವಸ್ತುಗಳ ಖರೀದಿಗೆ ಶುಭ ಸಮಯ ಕೂಡಿ ಬರಲಿದೆ. ಹಾಗೂ ಈ ಒಂದು ಮಕರ ರಾಶಿಯವರು ತಮ್ಮ ಎಲ್ಲ ವೃತ್ತಿ ಜೀವನದಲ್ಲಿ ಬೆಳವಣಿಗೆಯನ್ನು ಹೊಂದಲಿದ್ದಾರೆ. ಸ್ವಂತ ವ್ಯಾಪಾರಸ್ಥರಿಗೆ ಅನುಕೂಲಕರವಾದಂತಹ ವಾತಾವರಣ ಮತ್ತು ಯಶಸ್ಸು ವೃದ್ಧಿಯನ್ನು ಕಾಣಬಹುದಾಗಿದೆ. ಅತ್ಯಂತ ಮಂಗಳಕರವಾದಂತಹ ಸಮಯ ಇದಾಗಿದೆ. ಹೌದು, ಈ ಮಾರ್ಚ್ ಇಪ್ಪತ್ತೆಂಟರ ನಂತರ ಅತ್ಯುತ್ತಮವಾದಂತಹ ಅವಕಾಶಗಳು ಇವರಿಗೆ ದೊರೆಯಲಿದೆ. ನಿಮ್ಮ ಕೆಲಸ ಮತ್ತು ಮಾತಿನ ಮೇಲೆ ಮನ್ನಣೆಯನ್ನು ಸಿಗುವ ಕಾಲ ಸಮೀಪದಲ್ಲಿಯೇ ಇದೆ. ಹಾಗೂ ಇಷ್ಟು ವರ್ಷಗಳ ಕಷ್ಟಗಳ ಸರಮಾಲೆಯಿಂದ ಹೊರಬಂದು ಎಲ್ಲ ರೀತಿಯ ಸಾಲಗಳಿಂದ ಮುಕ್ತಿ ಹೊಂದುತ್ತೀರಿ. ನ್ಯಾಯ ತೀರ್ಮಾನ ನಿಮ್ಮ ಪರವಾಗಲಿದೆ. ಎಲ್ಲ ಕ್ಷೇತ್ರದಲ್ಲಿಯೂ ಕೆಲಸ ಮಾಡುವಂತಹವರು ಕೂಡ ಈ ಒಂದು ಶುಭ ಸಮಯ ನಿಮ್ಮದಾಗಲಿದೆ. ಅಷ್ಟೇ ಅಲ್ಲದೆ ರಾಜಯೋಗದ ಪರಿಣಾಮದಿಂದಾಗಿ ಮಕರ ರಾಶಿಯವರಿಗೆ ಉತ್ತಮ ಯೋಗಗಳು ಕೂಡಿ ಬರಲಿದ್ದು, ತುಂಬ ದಿನಗಳಿಂದ ನಿಂತುಕೊಂಡಿರುವಂತಹ ಕೆಲಸಗಳು ಅನಿರೀಕ್ಷಿತವಾಗಿ ಚಾಲನೆಗೊಳ್ಳಲಿದೆ. ಅಷ್ಟೇ ಅಲ್ಲದೆ ಅನಿರೀಕ್ಷಿತವಾದಂತಹ ಧನ ಆಗಮನದ ಸೂಚನೆಗಳು ಸಹ ಕಂಡುಬರಲಿದೆ. ಜೀವನದಲ್ಲಿ ಅನಿರೀಕ್ಷಿತವಾದಂತಹ ತಿರುವುಗಳು ಬರಲಿದೆ. ಹಾಗೂ ನಿಮ್ಮ ಯಾವುದೇ ರೀತಿಯ ಕೆಲಸಗಳು ಆರಂಭ ಮಾಡಬೇಕಾದಲ್ಲಿ ಇದು ಒಂದು ಉತ್ತಮ ಸಮಯವಾಗಿದೆ. ಹಾಗೂ ಮಕರ ರಾಶಿಯವರಿಗೆ ಸಾಡೆ ಸಾತಿನಿಂದ ಈ ತಿಂಗಳು ಅಂತ್ಯವಾಗಲಿರುವ ಕಾರಣ ಈ ತಿಂಗಳಿನಲ್ಲಿ ನೀವು ಈ ಒಂದು ಕೆಲಸವನ್ನು ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಉನ್ನತಿಯನ್ನು ಸಾಧಿಸಬಹುದು. ಅದೇನೆಂದರೆ, ಈ ತಿಂಗಳು ನಿಮಗೆ ಅದೃಷ್ಟದ ತಿಂಗಳಾಗಲಿದ್ದು, ಈ ತಿಂಗಳಿನಲ್ಲಿ ಶನಿಯಿಂದ ಮುಕ್ತಿ ಹೊಂದಲಿರುವ ಕಾರಣ ನೀವು ಆಂಜನೇಯ ದೇವಸ್ಥಾನ ಅಥವಾ ಶನಿ ದೇವಸ್ಥಾನಕ್ಕೆ ಹೋಗಿ ಭೇಟಿ ನೀಡಿ ಅಲ್ಲಿ ಎಳ್ಳೆಣ್ಣೆಯನ್ನು ದಾನವಾಗಿ ನೀಡುವುದರಿಂದ ಹಾಗೂ ಎಳ್ಳು ಬತ್ತಿಯನ್ನು ಹಚ್ಚುವುದರಿಂದ ನೀವು ಶನಿದೇವರ ಒಂದು ಕೃಪೆಗೆ ಪಾತ್ರರಾಗಬಹುದು. ಅಷ್ಟೇ ಅಲ್ಲದೆ ಉತ್ತಮ ಫಲಗಳನ್ನು ನೀಡುವಂತಹ ಶನಿದೇವನಿಗೆ ನೀವು ಒಂದು ಕೃತಜ್ಞತೆಯನ್ನು ಸಲ್ಲಿಸುವುದರ ಮೂಲಕ ನಿಮ್ಮ ಜೀವನದಲ್ಲಿ ಉತ್ತಮವಾದಂತಹ ಅವಕಾಶಗಳನ್ನು ಪಡೆಯಬಹುದಾಗಿದೆ. ಈ ಒಂದು ಸಮಯದಲ್ಲಿ ಉತ್ತಮವಾದಂತಹ ಕೆಲಸಗಳನ್ನು ಹಾಗೂ ನೀವು ಕೆಲವೊಂದು ವಸ್ತುಗಳನ್ನು ದಾನವಾಗಿ ನೀಡುವುದರಿಂದ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿಯನ್ನು ಹೊಂದಬಹುದು, ಯಶಸ್ಸನ್ನು ಹೊಂದಬಹುದು ಆಗಿದೆ. ಈ ಒಂದು ಮಾಹಿತಿ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಧನ್ಯವಾದ.